ಸಮಾಧಿಯ ಮೇಲಿನ ಲಿಂಗ ರಾಶಿ ಕಂಬಗಳ ರಹಸ್ಯ ಇದು ಎಲ್ಲಿದೆ ಗೊತ್ತಾ? ಈ ದೇವಸ್ಥಾನದ ಬಗ್ಗೆ ತಿಳ್ಕೊಬೇಕಾದ್ರೆ ಈ ವಿಡಿಯೋನ ನೋಡಿ. ಅದಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಮುಂದಿನ ವಿಡಿಯೋಗಾಗಿ ತಿಳುವಳಿಕೆ. ನಮಸ್ಕಾರ ಕಲರ್ಫುಲ್ ಮನಸ್ಸುಗಳಿಗೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿಡಿಯೋನ ಶುರು ಮಾಡೋಣ ಬನ್ನಿ.
ವಿದ್ಯಾಶಂಕರ ದೇವಸ್ಥಾನವು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಪವಿತ್ರ ಪಟ್ಟಣವಾದ ಶೃಂಗೇರಿಯಲ್ಲಿದೆ. ಧಾರ್ಮಿಕ ಪ್ರಾಮುಖ್ಯತೆಯ ಹೊರತಾಗಿ ಈ ದೇವಾಲಯವು ಹೊಯ್ಸಳ ಮತ್ತು ದ್ರಾವಿಡ ಕಾಲದ ವಾಸ್ತುಶಿಲ್ಪ ಶೈಲಿಯನ್ನು ಸಂಯೋಜಿಸುವ ಮೂಲಕ ವಾಸ್ತುಶಿಲ್ಪದ ಉತ್ಸಾಹಿಗಳಿಗೆ ಒಂದು ಕಣ್ಣು ತೆರೆದಿದೆ. ಶೃಂಗೇರಿಯು ಆದಿಶಂಕರರು ಸ್ಥಾಪಿಸಿದ ಅದ್ವೈತ ಮಠಗಳ ತಾಣವಾಗಿದೆ. ಇದು 8ನೇ ಶತಮಾನಗಳಿಂದ ಸಂಪ್ರದಾಯ ಮತ್ತು ಇತಿಹಾಸಗಳನ್ನು ಹೊಂದಿದೆ. ವಿದ್ಯಾರಣ್ಯರು ತಮ್ಮ ಗುರುಗಳಾದ ವಿದ್ಯಾತೀರ್ಥರ ಸಮಾಧಿಯ ಮೇಲೆ ದೇವಾಲಯವನ್ನು ನಿರ್ಮಿಸಲು ಸಹೋದರರಾದ ಹರಿಹರ ಮತ್ತು ಬುಕ್ಕರನ್ನು ಪ್ರಭಾವಿಸಿದರು ಎಂದು ನಂಬಲಾಗಿದೆ. ಈ ದೇವಾಲಯವನ್ನು ವಿದ್ಯಾಶಂಕರ ದೇವಾಲಯ ಎಂದು ಕರೆಯಲಾಗುತ್ತದೆ. ವಿದ್ಯಾಶಂಕರ ದೇವಾಲಯ ವಾಸ್ತುಶಿಲ್ಪ. ವಿದ್ಯಾಶಂಕರ ದೇವಾಲಯವನ್ನು ಕ್ರಿಸ್ತಶಕ 1338ರಲ್ಲಿ ನಿರ್ಮಿಸಲಾಯಿತು. ವಿದ್ಯಾತೀರ್ಥರ ಸಮಾಧಿಯ ಸುತ್ತಲೂ ನಿರ್ಮಿಸಲಾದ ಸುಂದರವಾದ ಮತ್ತು ಆಸಕ್ತಿದಾಯಕ ದೇವಾಲಯವಾಗಿದ್ದು, ಹಳೆಯ ರಥವನ್ನು ಸ್ವಲ್ಪ ಹೋಲುತ್ತದೆ. ಇದು ವಿಜಯನಗರ ಶೈಲಿಯೊಂದಿಗೆ ದ್ರಾವಿಡ ಶೈಲಿಯ ಸಾಮಾನ್ಯ ಲಕ್ಷಣಗಳನ್ನು ಸಂಯೋಜಿಸುತ್ತಾ ಶ್ರೀಮಂತ ಕೆತ್ತನೆಯ ಸಂಭ್ರಮದ ಮೇಲೆ ನಿಂತಿರುವ ಈ ದೇವಾಲಯವು 6 ದ್ವಾರಗಳನ್ನು ಹೊಂದಿದೆ. ಶ್ರೀಚಕ್ರದ 12 ಕಂಬಗಳ ಆಕೃತಿಗಳೊಂದಿಗೆ 12 ಕಂಬಗಳು ಮಂಟಪವನ್ನು ಸುತ್ತುವರೆದಿವೆ. ಹಿಂದೂ ಕ್ಯಾಲೆಂಡರ್ನ 12 ತಿಂಗಳ ಕಾಲಾನುಕ್ರಮದಲ್ಲಿ ಸೂರ್ಯನ ಕಿರಣಗಳು ಪ್ರತಿ ಕಂಬದ ಮೇಲೆ ಬೀಳುವಷ್ಟು ಚತುರತೆಯಿಂದ ಇವುಗಳನ್ನು ನಿರ್ಮಿಸಲಾಗಿದೆ. ಪ್ರತಿ ಕಾಲಂನ ಮೇಲ್ಭಾಗದಲ್ಲಿ ಅದರ ಬಾಯಿಯಲ್ಲಿ ಉರುಳುವ ಕಲ್ಲಿನ ಚೆಂಡನ್ನು ಹೊಂದಿದೆ. ದೇವಾಲಯದ ಒಳಗಡೆ ನೆಲದ ಮೇಲೆ ಪ್ರತಿ ಕಂಬದಿಂದ ಎರಕಹೊಯ್ದ ನೆರಳುಗಳಿವೆ. ಅನುಗುಣವಾದ ರೇಖೆಗಳೊಂದಿಗೆ ವೃತ್ತವನ್ನು ಎಳೆಯಲಾಗುತ್ತದೆ. ಇಲ್ಲಿ 5 ದೇಗುಲಗಳಿವೆ. ಮುಖ್ಯ ದೇವಾಲಯವು ಶ್ರೀ ವಿದ್ಯಾಶಂಕರರ ಸಮಾಧಿಯ ಮೇಲೆ ಶಿವಲಿಂಗವನ್ನು ಹೊಂದಿದೆ. ಇದನ್ನು ವಿದ್ಯಾಶಂಕರ ಲಿಂಗವೆಂದು ಕರೆಯಲಾಗುತ್ತದೆ. ಈ ದೇವಾಲಯವು 12 ಸ್ತಂಭಗಳನ್ನು ಹೊಂದಿದೆ. ಇವುಗಳನ್ನು ರಾಶಿ ಸ್ತಂಭಗಳು, ರಾಶಿ ಚಕ್ರದ ಕಂಬಗಳು ಎಂದು ಕರೆಯಲಾಗುತ್ತದೆ. ಎಲ್ಲ 12 ರಾಶಿ ಚಕ್ರ ಚಿಹ್ನೆಗಳ ಚಿಹ್ನೆಗಳನ್ನು ಕಂಬಗಳ ಮೇಲೆ ಕೆತ್ತಲಾಗಿದೆ. ಇದರ ವಿನ್ಯಾಸವು ಕೆಲವು ಖಗೋಳ ಪರಿಕಲ್ಪನೆಗಳನ್ನು ಹೊಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ವಿದ್ಯಾರಣ್ಯರು ಪ್ರಮುಖ ಪಾತ್ರ ವಹಿಸಿದರು. ಇದು ಉತ್ತರದಿಂದ ಮುಸ್ಲಿಂ ಆಕ್ರಮಣಕಾರರ ಅಲೆ ಮೇಲೆ.